ನಾಳೆ ಪದ್ಮನಾಂಗದಲ್ಲಿ ಆದಷ್ಟು ಹೈಯೆಸ್ಟ್ ಮತದಾರ ಆಗುತ್ತೆ ಅದರಲ್ಲಿ ನಮ್ಮ ಸೌಮ್ಯ ರೆಡ್ಡಿ ಅವರಿಗೆ ಭಾಳ ಒಳ್ಳೆಯ ಮೆಜಾರಿಟಿ ಬರುತ್ತೆ ಈತ ನಮ್ಮ ನಾಯಕರು ಹರಿಪ್ರಸಾದ್ ಸಹೇಬ್ರನ್ನು ಈ ಕಾರ್ಯ ದೇಶ ಮಾಡ್ಬೋದು ವಿಸ್ ಮಾಡಿಬಿಟ್ಟು ಈಗೆಲ್ಲ ರೀತಿ ಎಲ್ಲ ರೀತಿಯಲ್ಲೂ ಎಲ್ಲ ವಾರ್ಡಲ್ಲೂ ಸೌಮ್ಯ ರೆಡ್ಡಿಗೂ ಹಾಗೂ ರಾಮಲಿಂಗ ರೆಡ್ಡಿಗೂ ಅವರಿಗೆ ಒಂದು ನಡವಳಿಕೆಯಿಂದ ಅವರು ಭಾಳ ಚೆನ್ನಾಗಿ ಎಲ್ಲ ಜನಗಳು ಸ್ಪಂದಿಸ್ತಾರ ರೀತಿಯಿಂದ ನ ಇದಕ್ಕಿಂತ ಉತ್ತಮವಾದ ಅಭ್ಯರ್ಥಿ ಯಾರು ಇಲ್ಲ ಅಂತ ಜನಗಳು ಸೀನಿಯರ್ ಸಿಟಿಸನ್ಸ್ ಆಗಿರ್ಬೋದು ಸುಮಾರು ಅಪಾರ್ಟ್ಮೆಂಟ್ಸ್ ಆಗಿರ್ಬೋದು ಯಾಕಂದರೆ ನಮ್ಮ ಮೇಡಮ್ ಅವರು ಫಸ್ಟನ್ನು ನಮ್ಮ ಇದರಲ್ಲಿ ಮೆಂಬರ್ ಆಗಿದ್ದರು ಇಲ್ಲಿ ಸೀನಿಯರ್ ಸಿಟಿಸನ್ ಮೆಂಬರ್ ಆಗಿದ್ದರು ಪರಿಸರವಾದಿ ಆಗಿದ್ದರು ಆ ಪರಿಸರವಾದಿಗಳು ಸೇರಿಸ್ಕೊಂಡು ಎಲ್ಲರನ್ನು ನಮ್ಮ ಸೌಮ್ಯ ರೆಡ್ಡಿ ಮೇಡಮ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಪದ್ಮನಾ ಐಎಷ್ಟು ಮತ ಜೊತೆಗೆ ಸೌತಲ್ಲಿ ಅವ್ರಿಗೆ ಗೆದ್ದೆಗೆರ್ತಾರೆ ಅಂತ ನಾವೆಲ್ಲರನ್ನೂ ನಮ್ಮ ಲೀಡರ್ಗಳಾಗಿರೋದು ಎಲ್ಲರೂ ಸೇಬ ಕೆಲಸ ಮಾಡ್ತಾ ಇದ್ದೀವಿ ಆ ಕೆಲಸಕ್ಕೆ ಪ್ರತಿಫಲ ನನಗೆ ಸಿಕ್ಕ ಸಿಗುತ್ತೆ ಅಂತ ನಾನು ಅದೇ ಲಾಸ್ಟ್ ಟೈಮ್ ಎಮ್ ಎಲ್ ಎಕ್ ಸಮೇತ ಅವ್ರ ಅವ್ರ ಬಗ್ಗೆ ಇಲ್ಲಿ ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ ಯಾವುದೂ ಇಲ್ಲ ಯಾವ ಜನಗಳಿಂದ ಕಳಿಸ್ಕೊಬೇಕು ಆಯವರಿಗೆ ಒಂದು ನಾಲ್ಕೈದು ಪರ್ಸೆಂಟ್ ವರ್ಷ ಜಾಸ್ತಿ ಆಗಿದೆ ಟೋಟಲಲ್ಲಿ ಇನ್ನೂ ನಮ್ಮ ರಾಮಯ್ಯ ರೆಡ್ಡಿ ಸಾಹೇಬ್ ಥರದ್ದು ಅವರು ಎಂಟು ಸಲ ಈಗ ಎಂಟು ಸಾವಿರದ ಐದು ಸಲ ಗಿರಿಷ್ಟು ಅವ್ರಿಗೂ ಒಂದು ಕರೆಕ್ಟ್ ಇದೆ ಅದರಿಂದ ಅವ್ರಿಗೆ ಒಂದು ಸ್ವಲ್ಪ ಎಲ್ಲ ಜನಗಳ ನೋಡೋ ಇರೋದ್ರಿಂದ ಹೈಯೆಸ್ಟ್ ವೋ ಅವರಿಬ್ಬರಿಂದ ಸ್ವಲ್ಪ ಹೈಯೆಸ್ಟ್ ವೋಟ್ ಬರುತ್ತೆ ಇದು ನಮ್ಮ ಪಕ್ಷದ ಅಧ್ಯಕ್ಷರು ಪಿ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮ ಪಕ್ಷದ ಐದು ಪ್ರಣಾಳಿಕೆ ಏನಿದೆ ಈಗ ಐದು ಪ್ರಣಾಳಿಕೆ ಏನಿದೆ ಎಲ್ಲನೂ ಕ್ಲಿಯರ್ ಆಗಿದೆ ಜೊತೆಗೆ ಮನೆ ಮನೆಗೆ ಒಂದೇ ಈಗ ಹೊಸ ಸ್ಕೀಮ್ ಏನಿದೆ ಆ ಸ್ಕೀಮ್ ಎಲ್ಲ ನೋಡಿಬಿಟ್ಟು ಜನಗಳೆಲ್ಲ ವೋಟ್ ಹಾಕ್ತಾರೆ ಅಂತ ಭಾವಿಸ್ತಾರೆ ಆದ್ದರಿಂದ ಪ್ರತಿಯೊಬ್ಬರೂ ಕನ್ನಡ ನಡೆಯುವಂಥ ಚುನಾವಣೆಯಲ್ಲಿ ಕ್ರಮ ಸಂಖ್ಯೆ ಮೂರು ಸೌಮ್ಯ ರೆಡ್ಡಿ ಅವರಿಗೆ ಮತದಾನ ನೀಡಿ ಹಾಗೂ ನಮ್ಮ ರಾಮನೇಕರೆಡ್ಡಿ ಅವರ ಮೊದಲಾದ ಸೌಮ್ಯ ರೆಡ್ಡಿ ಬೆಂಬಲಿಸಿ ನಮ್ಮ ಪಾತಿ ದಕ್ಷಿಣ ಲಕ್ಷ ಅಭ್ಯರ್ಥಿಯಾದಂಥ ಸೌಮ್ಯ ರೆಡ್ಡಿ ಅವರನ್ನ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರು ಪಾರ್ಟಿ ಆದೇಶವರಿಗೆ ಪ್ರತಿಯೊಬ್ಬರೂ ಅವರ ನಡೆಯೋಡಿ ಗೆಲ್ಲಿಸಬೇಕು ಅಂತ ಕೇಳ್ತೀನಿ